ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಏನಾಗ್ತದೆ ಫೈನಲಿ ದೃಷ್ಟಿ ದತ್ತ ಬಾಯ್ ಕಣ್ಣು ಮುಂದೆ ಬರೋ ಎಲ್ಲ ಕೂಡ ಚಾನ್ಸಸ್ ಇದೆ. ಓ ಮೈ ಗಾಡ್, ಹಾಗಿದ್ರೆ ಇಲ್ಲಿ ದೃಷ್ಟಿ ಆ ಬಣ್ಣ ದತ್ತಾಬಾಯಿ ಮುಂದೆ ಕಾಣಿಸ್ಕೊಂಡೇ ಬಿಡತ್ತಾ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ನೋಡಿ. ಇಲ್ಲಿ ಶರು ದತ್ತ ಮತ್ತು ಇಂಪನ ಇಬ್ಬರನ್ನ ಕೂಡ ಒಂದು ಮಾಡಬೇಕು ಅಂತ ತುಂಬ ಪ್ರಯತ್ನ ಪಡ್ತಿದ್ದಾಳೆ. ಏನಿದು, ಇದಕ್ಕೆ ಕಾರಣ ತಮ್ಮನ ಮೇಲಿರೋ ಪ್ರೀತಿನ? ಖಂಡಿತ ಇಲ್ಲ. ಇಲ್ಲಿ ದತ್ತನ ಮೇಲಿರೋ ಪ್ರೀತಿ ಅಲ್ಲ, ದತ್ತನಿಗೆ ಪ್ರೀತಿ ಅನ್ನೋ ಒಂದು ಚಾಕುವಿನಿಂದ ಚುಚ್ಚಬೇಕು ಅನ್ನೋ ಒಂದು ಕೆಟ್ಟ ಇಂಟೆನ್ಷನ್. ಈ ಕಡೆ ಆಲ್ರೆಡಿ ಪ್ರೀತಿಯ ಒಂದು ಬಲೆಗೆ ಸಿಕ್ಕಿ ಮೋಸ ಹೋಗಿರ್ತಕ್ಕಂಥ ದತ್ತಾಬಾಯಿ ಮಗದೊಮ್ಮೆ ಪ್ರೀತಿಯಲ್ಲಿ ಬಿದ್ದು ಮೋಸ ಹೋಗಬೇಕು, ಅದರಿಂದ ಅವನಿಗೆ ನೋವಾಗಬೇಕು, ಅವನ ನೆಮ್ಮದಿ ಹಾಳಾಗಬೇಕು, ಅವನ ಬದುಕು ನಾಶ ಆಗಬೇಕು ಅಂತ ಹೇಳಿ ಇಲ್ಲಿ ಶರು ಪ್ಲ್ಯಾನ್ ಮಾಡ್ತಿದ್ದಾಳೆ. ಅದೇ ಕಾರಣಕ್ಕೆ ಮೊದಲು ಮದುವೆನ ಮುರಿಬೇಕು ಅಂದ್ಕೊಂಡಿದ್ಲು. ಆದರೆ ಯಾವಾಗ ಇಂಪನ ತಿಲಕ್ನ ಲವ್ ಮಾಡ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಾಯಿತು, ಆಗ ಅವಳು ಇಲ್ಲಿ ಮದುವೆ ತನಕ ಹೋಗಿ ತದನಂತರ ಇಂಪನ ಮತ್ತು ತಿಲಕ್ ಓಡಿ ಹೋದರೆ ಖಂಡಿತವಾಗ್ಲೂ ಕೂಡ ದತ್ತನ್ಗೆ ನೋವಾಗುತ್ತೆ ಅಂತ ಪ್ಲ್ಯಾನ್ ಮಾಡಿದ್ದೆ. ಇಂಪನಾನೇ ಈ ಮನೆ ಸೊಸೆ ಅಂತ ಹೇಳಿ ಮನೇಲಿ ಉಳಿಸ್ಕೋತಾಳೆ. ಇಲ್ಲಿ ಇಂಪನ ದತ್ತಾಬಾಯಿಗೆ ಹತ್ರ ಆಗೋಕೆ ಏನೇನು ಮಾಡೋಕೆ ಸಾಧ್ಯ ಮಾಡಿಸ್ಬೋದು ಎಲ್ಲವನ್ನೂ ಕೂಡ ಮಾಡ್ತಿದ್ದಾಳೆ. ಬಟ್ ಇಲ್ಲಿ ಇಂಪನಾಗ ಇಷ್ಟ ಇಲ್ಲ ಅಂದರೂ ಕೂಡ ಬೇರೆಯವ್ರು ಹೇಳೋದಕ್ಕೆ ಮಾಡಲೇಬೇಕಾಗಿದೆ. ಅದೇ ರೀತಿಯ ಅಡುಗೆನ ಕೂಡ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಇಂಪನಾಗೆ ಅಡುಗೆ ಬರಲ್ಲ ಅನ್ನೋದು ತುಂಬ ಚೆನ್ನಾಗಿ ಗೊತ್ತು ದತ್ತಾಗೆ. ಆದರೆ ಇದನ್ನು ಇಂಪ್ರೆಸ್ ಮಾಡಬೇಕು ಅಂತ ಮಾಡ್ತಿದ್ದಾರೆ ಅಂತ ಕೂಡ ಗೊತ್ತಾಗ್ತದೆ. ಇದರ ನಡುವೆ ದೃಷ್ಟಿಗೆ ದತ್ತನ ಹಳೆಯ ಪ್ರೀತಿಯ ಎಲ್ಲ ಕತೆ ಕೂಡ ಗೊತ್ತಾಗಿದೆ. ಹಳೆಯ ದಿನಗಳು, ದತ್ತಾಬಾಯಿ ಇನ್ನೋಸೆನ್ಸಿಂದ ಡಾನ್ ಆಗಿದ್ದು ಎಲ್ಲ ಸತ್ಯನೂ ಕೂಡ ದತ್ತಾಬಾಯಿ ಅಲ್ಲಿ ದೃಷ್ಟಿಗೆ ಹೇಳಿದ್ದಾರೆ. ಹಾಗಾಗಿ ದೃಷ್ಟಿಗೆ ಗೊತ್ತಾಗಿದೆ, ಒಂದು ಪ್ರೀತಿಯಲ್ಲಿ ಸಾಹುಕಾರು ಮೋಸ ಹೋಗಿದ್ದಾರೆ ದತ್ತಾಬಾಯಿ, ಮತ್ತೆ ಅದೇ ನೋವು ಆಗಬಾರ್ದು ಅವ್ರಿಗೆ ಅನ್ನೋ ಸತ್ಯ ಅಲ್ಲ ದೃಷ್ಟಿಗೆ ತುಂಬ ಚೆನ್ನಾಗಿ ಗೊತ್ತು. ಯಾವಾಗಲೂ ದೃಷ್ಟಿ ದತ್ತಾಬಾಯಿನ ಒಳಿತನ್ನೇ ಬಯಸ್ತಾಳೆ. ಇದರ ನಡುವೆ ತನ್ನ ಅಕ್ಕನ ಹುಡುಕೋ ಪ್ರಯತ್ನಕ್ಕೂ ಕೂಡ ಮುಂದಾಗಿದ್ದಾಳೆ. ಈ ಒಂದು ವಿಷಯ ದತ್ತಾಬಾಯಿಗೂ ಕೂಡ ಗೊತ್ತಾಗತ್ತೆ, ದೃಷ್ಟಿ ತನ್ನ ಅಕ್ಕನ ಹುಡುಕ್ತಿದ್ದಾಳೆ ಅಂತ. ಹಾಗಾಗಿ ಬಳ್ಳಾರಿಲೇ ಇದ್ದಾರೆ ಅಂದಮೇಲೆ ನಾನು ಸಹಾಯ ಮಾಡ್ತೀನಿ, ಫೋಟೋ ತಂದು ಕೊಡು ಅಂತ ಹೇಳಿದ್ದಾರೆ. ಹಾಗಾಗಿ ದೃಷ್ಟಿ ಕೂಡ ತನ್ನ ಅಕ್ಕನ ಫೋಟೋ ತಗೊಂಡಿದ್ದ ದತ್ತಾಬಾಯಿಗೆ ಕೊಡಬೇಕು ಅಂತ ಕಾರಣಕ್ಕೆ ದತ್ತಾಬಾಯಿ ಮನೆಗೆ ಬರ್ತಿದ್ದಾಳೆ. ಆದರೆ ಇಲ್ಲಿ ಯಾರಿಗಾದ್ರೂ ಗೊತ್ತಾ? ಇನ್ಫ್ಯಾಕ್ಟ್ ದತ್ತಾಬಾಯಿಗೂ ಗೊತ್ತಿಲ್ಲ, ದೃಷ್ಟಿಗೂ ಗೊತ್ತಿಲ್ಲ, ತನ್ನ ಅಕ್ಕನೇ ಇಲ್ಲಿ ಸೀಮಾ ಆಗಿ ದತ್ತಾಬಾಯಿ ಬದುಕಲ್ಲಿ ಬಂದದ್ದು, ಮೋಸ ಮಾಡಿದ್ದು, ಪ್ರೀತಿ ಹೆಸರಲ್ಲಿ ಧೋಕಾ ಮಾಡಿದ್ದು ಅನ್ನೋ ಸತ್ಯ. ಆ ಒಂದು ಫೋಟೋ ನೋಡಿದ್ರೆ ಖಂಡಿತವಾಗ್ಲೂ ದೊಡ್ಡ ಅನಾಹುತನೇ ಘಟಿಸುತ್ತೆ. ದತ್ತಾಬಾಯಿಗೆ ಅದು ದೃಷ್ಟಿ ಅಕ್ಕ ಅಂತ ಗೊತ್ತಾಗತ್ತೆ. ಆದರೆ ದೃಷ್ಟಿ ಇಲ್ಲಿ ಎಲ್ಲೂ ಕೂಡ ತನ್ನ ಅಕ್ಕನೇ ಆಗಿರೋದು ಅನ್ನೋ ಸತ್ಯ ಅವಳಿಗೂ ಗೊತ್ತಿಲ್ಲದೆ ಇರೋದ್ರಿಂದ ಆ ಒಂದು ವಿಷಯನ ಹೇಳ್ತಿಲ್ಲ. ಫೋಟೋನ ಕೊಡಬೇಕು, ಅಕ್ಕನ ಹುಡ್ಕೊಡ್ಲಿ ಅಂತ ಕಾರಣಕ್ಕೆ ಫೋಟೋನ ತಗೊಂಡು ದತ್ತಾಬಾಯಿ ಹತ್ರ ಬರ್ತಾ ಇದ್ರೆ ಅಲ್ಲಿ ಇಂಪನ ದತ್ತಾಬಾಯಿ ರೂಮಲ್ಲಿ ಮಾತನಾಡ್ತಿರ್ತಾರೆ. ಈ ಕಡೆ ಶರು ದೃಷ್ಟಿನ ತಡಿತಾಳೆ, ಎಲ್ಲಿಗೆ ಹೋಗ್ತಿದ್ಯಾ ಅಂತ. ನಾನು ಸಾವ್ಕಾರನ ಭೇಟಿ ಮಾಡೋಕೆ ಹೋಗ್ತಿದ್ದೀನಿ, ಸಾವ್ಕಾರನ ಜೊತೆ ಮಾತನಾಡಬೇಕಿತ್ತು, ಅವರೇ ನನ್ನನ್ನು ಕರೆದಿದ್ರು ಅಂತ ದೃಷ್ಟಿ ಹೇಳ್ತಿದ್ರೆ ಇಲ್ಲಿ ಪರ್ಸ್ನಲ್ ಆಗಿ ಇಂಪನ ಜೊತೆ ದತ್ತಾಬಾಯಿ ಮಾತನಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ನೀನು ಒಳಗಡೆ ಹೋಗುವಾಗಿಲ್ಲ, ಏನೇ ಇದ್ರೂ ನನ್ನ ಹತ್ರನೇ ಏನು. ಹೌದು, ಏನಿದೆ ನಿನ್ನ ಕೈಯಲ್ಲಿ ಅಂತ ಕೇಳ್ತಿದ್ರೆ ಏನೂ ಇಲ್ಲ ಅಮ್ಮವ್ರೆ ಅಂತ ನಾಟಕ ಮಾಡ್ತಿದ್ದಾಳೆ ದೃಷ್ಟಿ. ಏನಿದೆ ಅನ್ನೋದನ್ನ ನನಗೆ ತೋರಿಸು ಅಂತ ಕೇಳ್ತಾರೆ. ಆದರೆ ತೋರ್ಸೋಕೆ ಮುಂದಾಗೋದಿಲ್ಲ. ನನಗೆ ಕೊಟ್ಟರೆ ಅದನ್ನು ದತ್ತಾಬಾಯಿ ಕೊಟ್ಬಿಡ್ತೀನಿ ಅಂತಾರೆ. Because ಅದನ್ನು ದತ್ತಾಬಾಯಿ ಕೇಳಿದ್ರು ಅಂತ ಹೇಳ್ತಾರೆ. ಯಾಕಂದರೆ ನನ್ನ ಈ ಫೋಟೋನ ಅಂತದಾಗೆ ಫೋಟೋನ ಕಿತ್ಕೋತಾಳೆ ಶರು. ಕಿತ್ಕೊಂಡಿದ್ದೆ ನಾನು ಕೊಡ್ತೀನಿ, ನೀನು ಹೋಗ್ತಾ ಇರು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ಹೇಳ್ದೆ ಕೇಳದೆ ಒಳಗಡೆ ನುಗ್ಗೋದು, ಪದೇ ಪದೇ ದತ್ತನ ಭೇಟಿ ಮಾಡೋದು, ಇದು ಯಾವುದೇ ಕೆಲಸ ಮಾಡಬೇಡ ಅಂತ ಹೇಳಿ ಶರು ದೃಷ್ಟಿ ಮೇಲೆ ರೇಗಿ ಕಳಿಸ್ಬಿಡ್ತಾರೆ. ತದನಂತರ ಇಂಪನ ಕೂಡ ತುಂಬ ಬೇಜಾರಲ್ಲಿ ಬರ್ತಾರೆ. ಇಲ್ಲಿ ಅಂದ್ಕೊಂಡಿದ್ಲು ಶರು, ಖಂಡಿತವಾಗ್ಲೂ ಇಂಪನ ಅಡುಗೆ ಮಾಡ್ಕೊಂಡು ಹೋಗಿರೋದ್ರಿಂದ ಒಂದು ರೀತಿ ನನ್ನ ಮೇಲಿದೆ ಕಾಳಜಿ ಅಂತ ಅಂದ್ಕೊಂಡೆ, ಅದು ಒಂದಿನ ಪ್ರೀತಿಗೆ ಟರ್ನ್ ಆಗಿ ಇಲ್ಲಿ ದತ್ತನ ಮನಸ್ಸಿಗೆ ಖಂಡಿತ ರಾಡಿ ಆಗುತ್ತೆ ಅಂತ. ಬಟ್ ಅವರ ಪ್ಲ್ಯಾನ್ ಉಲ್ಟಾ ಹೊಡೆದಿದೆ. ಇಲ್ಲಿ ಇಂಪನ ಹಾಗೆ ಊಟ ತೊಗೊಂಡು ಬರ್ತಾಳೆ. ಏನಿದು ಊಟ ಹಾಗೆ ತೊಗೊಂಡು ಬರ್ತಿದ್ಯಾ ಅಂದಾಗ ಇನ್ನೇನು ಮಾಡಲಿ, ಅವ್ರಿಗೆ ಮಾತಾಡೋಕೆ ಇಷ್ಟ ಇಲ್ಲ, ಊಟ ಕೊಟ್ಟರೆ ಊಟ ಮಾಡಲ್ಲ ಅಂತಾರೆ, ಇದ್ಯಾವ ನನ್ನ ಹಣೆ ಬರ ಅಂತ ಅಂದ್ಕೊಂಡು ತುಂಬ ಬೇಜಾರು ಮಾಡಿಕೊಂಡು ಇಂಪನ ಹೋಗ್ತಾಳೆ. ಏನಪ್ಪ ಇದು, ಏನಾಗ್ತದೆ ಅಂತ ಅನ್ಕೋತಿದ್ದಾಗೆ ದತ್ತಾಬಾಯಿ ಕೂಡ ಬರ್ತಾರೆ. ನೋಡು ದತ್ತು, ನಿನಗೋಸ್ಕರ ಇಂಪನ ಅಡುಗೆ ಮಾಡ್ಕೊಂಡು ಬಂದಿದ್ಲು ಅಂದಾಗ ದತ್ತಂಗೆ ತುಂಬ ಚೆನ್ನಾಗಿ ಗೊತ್ತು ಅವಳಿಗೆ ಅಡುಗೆ ಮಾಡೋಕ್ಕೆ ಬರೋದಿಲ್ಲ, ಅದನ್ನು ದೃಷ್ಟಿ ಮಾಡಿರ್ತಾಳೆ ಅಂತ. ಬಟ್ ಅದನ್ನು ಹೇಳೋಕೆ ಹೋಗೋದಿಲ್ಲ. ನೋಡು ಅಕ್ಕ, ನನಗೆ ಅವರು ಆ ರೀತಿ ಬಂದು ಮಾತಾಡಿಸೋದು ಮಾತ್ರಕ್ಕೆ ಅವರು ಹತ್ರ ಆಗ್ತಾರೆ, ನನಗೆ ಅವ್ರ ಮೇಲೆ ಪ್ರೀತಿ ಬರುತ್ತೆ ಅಂತ ನೀವೆಲ್ಲ ಅಂದ್ಕೊಂಡಿದ್ರೆ ಖಂಡಿತ ಆಲೋಚನೆ ಬಿಟ್ಬಿಡಿ. ನಾನು ಮದುವೆ ಆಗ್ತಿರೋದು ನಿಮಗೆ ಮತ್ತು ಅಮ್ಮನಿಗೋಸ್ಕರ, ನಿಮಗೆ ಇಂಪನ ಇಷ್ಟ ಇದ್ದಾಳೆ ಅಂತ ಅದಕ್ಕೆ ಹೊರತಾರಿ ಬೇರೆ ಯಾವುದೇ ರೀತಿ ಕಾರಣಗಳು ಇಲ್ಲ ನಾನು ಮದುವೆ ಆಗೋದಕ್ಕೆ. ಮದುವೆ ಅಂದರೆ ಪ್ರೀತಿನೇ ಮಾಡಬೇಕು ಅಂತಿಲ್ಲ ಅಲ್ವಾ, ಹಾಗೆ ಜೊತೆಯಲ್ಲೂ ಕೂಡ ಇರಬಹುದಲ್ವಾ. ನಿನ್ನ ತಲೆಯಲ್ಲಿ ಅದಿದ್ದರೆ ದಯವಿಟ್ಟು ತೆಗೆದು ಹಾಕ್ಬಿಡು, ಮಗದೊಮ್ಮೆ ನನ್ನ ಮನದಲ್ಲಿ ಪ್ರೀತಿ ಹುಟ್ಟುವುದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ದತ್ತು ಅಲ್ಲಿಂದ ಹೋದರೆ ಇಲ್ಲ ಏನಾಗ್ತದೆ ಇಲ್ಲಿ, ಯಾವುದೇ ಕಾರಣಕ್ಕೂ ಈ ರೀತಿ ನನ್ನ ಪ್ಲಾನ್ ಉಲ್ಟಾ ಹೊಡಿಬಾರ್ದು. ದತ್ತು ಇಂಪನ ಪ್ರೀತಿ ಮಾಡಿದ ತಾನೇ, ಅವನಿಗೆ ಅವಳು ಕೈ ಕೊಟ್ಟಾಗ ನೋವಾಗೋದು ಇಲ್ಲ, ಹೇಗಾದರೂ ಮಾಡಿ ಇವರಿಬ್ಬರನ್ನ ಒಂದು ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೆ. ಇಡೀ ಕುಟುಂಬವನ್ನು ಒಟ್ಟಿಗೆ ಸೇರಿಸಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಇಲ್ಲಿ ಶರು ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಒಟ್ಟಿಗೆ ಸೇರಿದ್ದಾರೆ. ದತ್ತು, ಬಜರಂಗಿ, ಅವರ ಅಕ್ಕ ತಂಗಿರ ದೃಷ್ಟಿ, ಇಡೀ ಓಲ್ ಫ್ಯಾಮಿಲಿ ಇದೆ. ಇಂಪನ ಕೂಡ ಇದ್ದಾಳೆ.
ಇಲ್ಲಿ ಇನ್ಯಾಕ್ಟ್ ಮಾಡ್ತಿದ್ದಾರೆ ದಂಶುರ ತಾಡೋದ್ರ ಮುಖಾಂತರ. ಇಲ್ಲಿ ಇಂಪನ ಮತ್ತು ದತ್ತುನ ಕ್ಲೋಸ್ ಮಾಡಬೇಕು ಅನ್ನೋದು ಆಕೆಯ ಪ್ಲಾನ್ ಆಗಿದೆ ಶುರುದು. ಮೊದಲಲ್ಲಿ ಬಜರಂಗಿ ಹೇಳ್ತಾರೆ, ಬಜರಂಗಿ ಏನೇ ಮಾಡಿದ್ರು ಅದು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದು ನೇತ್ರ. Because ನೇತ್ರಗೆ ಗೊತ್ತಿಲ್ಲದೆ ಬಜರಂಗಿನ ಇಷ್ಟಪಡ್ತಿದ್ದಾರೆ. ಈ ಕಡೆ ನೇತ್ರ ತುಂಬ ಚೆನ್ನಾಗಿ ಫೈಂಡ್ ಔಟ್ ಮಾಡ್ತಾರೆ. ನಂತರ ದತ್ತುದು ಬರುತ್ತೆ. ದತ್ತಾಗೆ ಹೇಗೆ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಫೈನಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಆ ಒಂದು ಕಡಲ ಅನ್ನೋ ಒಂದು ಸಾಂಗನ್ನು ಎನ್ಯಾಕ್ಟ್ ಮಾಡ್ತಾರೆ. ಅದನ್ನು ಯಾರಿಂದ ಗುರ್ತಿಸೋಕ್ಕಾಗೋದಿಲ್ಲ, ಬಟ್ ತಟ್ಟಂತ ದೃಷ್ಟಿ ಗುರ್ತಿಸ್ತಾಳೆ. ಆ ದತ್ತಾಬಾಯಿ ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ, ಮುಖ ಸನ್ನೆಲಿ ಸನ್ನೆ ಮಾಡಿದರೆ ಸಾಕು, ದೃಷ್ಟಿಗೆ ಅಷ್ಟು ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ದತ್ತಾಬಾಯಿನ ಹಚ್ಕೊಂಡಿದ್ದಾಳೆ, ಅರ್ಥ ಮಾಡ್ಕೊಂಡಿದ್ದಾಳೆ ದೃಷ್ಟಿ ಅಂತ ಹೇಳ್ಬೋದು. ಈ ಕಡೆ ಇನ್ನೇನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ನೇತ್ರ ಅಂತೂ, ಅಕ್ಕ ನೀನು ಸರಿ ಇಲ್ಲ, ಬ್ರೋಗ್ ಮಾತ್ರ ಈಸಿದು ಕೊಟ್ಟಿದ್ಯಾ ಅಂತ ಹೇಳ್ತಿದ್ದಾಳೆ. ನಾನೇನಿಲ್ವಲ್ಲ, ನಾರ್ಮಲ್ ಆಗಿ ಕೊಟ್ಟಿದ್ದು ಅಂದಾಗ, ಇಲ್ಲ ಇಲ್ಲ ಈಸಿ ಕೊಟ್ಟಿದ್ದೆ, ಟಫೆಸ್ಟ್ ಒನ್ ಕೊಡು ಅಂದಾಗ ಸರಿ ಆಯಿತು ಅಂತ ಹೇಳಿ ಮತ್ತೊಂದು ಟಫ್ ಒನ್ ಕೊಡ್ತಾರೆ. ಅದನ್ನು ಕೂಡ ತುಂಬ ಅಚ್ಚುಕಟ್ಟಾಗಿ ದತ್ತಾಬಾಯಿ ಮಾಡ್ತಾರೆ. ಯಾರಿಗೂ ಫೈಂಡ್ ಔಟ್ ಮಾಡೋಕ್ಕಾಗೋದಿಲ್ಲ. ಅದನ್ನು ಕೂಡ ಫೈಂಡ್ ಮಾಡೋದು ದೃಷ್ಟಿನೇ ಆಗಿರ್ತಾಳೆ. ಬೆಳಕಿನ ಕವಿತೆ ಅಂತ ಹೇಳಿ ಆ ಒಂದು ಲೈನ್ಸ್ ಇರುತ್ತೆ. ತುಂಬ ಚೆನ್ನಾಗಿ ಹೇಳಿದಾಗ ಏನಪ್ಪ ಇದು, ಇವಳು ಬಂದು ಎಲ್ಲ ಹಾಳು ಮಾಡ್ತಿದ್ದಾಳಲ್ಲ, ನಾನು ದತ್ತು ಮತ್ತು ಇಂಪನ ಕ್ಲೋಸ್ ಮಾಡಬೇಕು ಅಂತ ಅಂದ್ಕೊಂಡು ಇಷ್ಟೆಲ್ಲ ಮಾಡ್ತಾ ಇದ್ರೆ ಇವಳು ಎಲ್ಲ ಕೂಡ ಬಂದು ಹಾಳು ಮಾಡ್ತಿದ್ದಾಳೆ. ಇಂಪನ ಇಷ್ಟು ದಡ್ಡಿ ಅಂತ ಗೊತ್ತಿರಲಿಲ್ಲ ಅಂತ ಅಂದ್ಕೊಂಡ್ರೆ ಈ ಕಡೆ ಸೈಲೆಂಟ್ ಅಂತೂ ನಮ್ಮ ಇಂಪನ ಮೇಡಮ್ ನಮ್ಮ ದತ್ತಾಬಾಯಿನ ಅರ್ಥನೇ ಮಾಡ್ಕೊಂಡಿಲ್ಲ. ನಮ್ಮ ದತ್ತಾಬಾಯಿ ಮಾತಾಡದೆ ಏನೇ ಮಾಡಿದ್ರು ದೃಷ್ಟಿ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ದೃಷ್ಟಿ ಅರ್ಥ ಮಾಡ್ಕೊಂಡಿರೋಷ್ಟು ಇಂಪನ ಮೇಡಮ್ ಅರ್ಥ ಮಾಡ್ಕೊಂಡಿಲ್ಲ. ಇಂಪನ ಅಮ್ಮವ್ರಿಗೆ ಇನ್ನೂ ಟೈಮ್ ಬೇಕು ಅನ್ಸತ್ತೆ ಅಂತ ಸೈಲೆಂಟ್ ಹೇಳ್ತಿದ್ರೆ ಶರು ಸೈಲೆಂಟ್ ಅಂತ ಹೇಳಿ ರೇಗ್ತಾರೆ. ತದನಂತರ ಎಲ್ಲರೂ ಕೂಡ ಡಿಸ್ಪರ್ಸ್ ಆಗ್ತಾರೆ. ನಂತರ ಇಲ್ಲಿ ದೃಷ್ಟಿ ತನ್ನ ಮನೇಲಿದ್ದಾಳೆ, ಪಾತ್ರೆ ತೊಳಿತಿದ್ದಾಳೆ, ತುಂಬ ಶೆಕೆ ಆಗ್ತಿರುತ್ತೆ. ಅದೇ ಒಂದು ಟೈಮಲ್ಲಿ ಪಾತ್ರೆ ತೊಳಿತಾ ಇರಬೇಕಾದ್ರೆ ಇಲ್ಲಿ ದತ್ತಾಬಾಯಿ ರಾತ್ರಿನೇ ದೃಷ್ಟಿ ಮನೆಗೆ ಬಂದಿದ್ದಾರೆ. ದೃಷ್ಟಿ ಅಂತದಾಗೆ ಅಯ್ಯೋ ಸಾವುಕಾರು ಬಂದಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಮುಖನ ಹಾಗೆ ಹೊರಿಸ್ಕೋತಾಳೆ. ಆ ಬೆವರಿಗೆ ಆ ಮುಖದ ಮೇಲೆ ಹಾಕಿರ್ತಕ್ಕಂಥ ಆ ಕಪ್ಪು ಹಾಗೆ ಅಳಿಸಿ ಹೋಗುತ್ತೆ. ಇದು ಗೊತ್ತಿಲ್ಲ, ಪ್ಯಾಚು ಪ್ಯಾಚಿ ಆಗಿ ಅಳಿಸಿ ಹೋಗಿದೆ ಏಕೆ ಆ ದೃಷ್ಟಿಯ ಮುಖದಲ್ಲಿ. ಫೈನಲಿ ದೃಷ್ಟಿ ಡೋರನ್ನ ಓಪನ್ ಮಾಡೇ ಬಿಡ್ತಾಳೆ. ಓಪನ್ ಮಾಡಿದೆ ದೃಷ್ಟಿನ ನೋಡಿ ದತ್ತಾಬಾಯಿ ಶಾಕ್ ಆಗ್ತಿದ್ದಾರೆ. ಏನು ಸೌಕರ್ಯ ಅಂತದಾಗೆ ಇದು ನೀನೇನ ದೃಷ್ಟಿ ಅಂತ ಹೇಳಿ ಶಾಕ್ ಆಗ್ತಿದ್ದಾರೆ ದತ್ತು. ಯಾಕಪ್ಪ ಹಾಗಿದ್ರೆ ಬಿಳಿ ಬಣ್ಣ ಹೇಗೋ ಅಳಿಸೋಗಿತ್ತು, ಆ ಒಂದು ಕಪ್ಪು ಕಲೆ ಕಪ್ಪು ಇಜ್ಲನ್ನ ಮೆತ್ತಿದ್ದು, ಹಾಗಿದ್ರೆ ಬಿಳಿ ಬಣ್ಣದ ದೃಷ್ಟಿಯನ್ನ ನೋಡಿ ಶಾಕ್ ಆಗಿಬಿಟ್ರ ದತ್ತು. ಇಲ್ಲಿ ದೃಷ್ಟಿಯ ನಿಜ ಬಣ್ಣ ಬಟ ಬಯಲಾಗಿ ಹೋಯ್ತ. ಅದರ್ವೈಸ್ ಇಲ್ಲಿ ದೃಷ್ಟಿಗೆ ಗೊತ್ತಾಗಿದೆ ತಾನೇ ಕಪ್ಪನ್ನ ಹಚ್ಕೊಂಡಿದೆ, ಹೇಗೆಗೋ ಇಲ್ಲಿ ದತ್ತನ ಮುಂದೆ ಬಂದು ನಿಂತ್ಕೊಂಡ್ಬಿಟ್ಲ. ಫೈನಲಿ ಇಲ್ಲಿ ಸತ್ಯ ಬಟ್ಟ ಬಯಲಾಯ್ತಾ ಅಥವಾ ಅಲ್ಲೂ ಕೂಡ ದೃಷ್ಟಿ ಸತ್ಯವನ್ನ ಮರೆ ಮಾಚಿದ್ಲ? ಬಿಳಿಯ ಸತ್ಯ ಓಪನ್ ಆಗೋದು ಯಾವಾಗ? ದೃಷ್ಟಿಯ ಅಕ್ಕನೇ ತನಗೆ ಮೋಸ ಮಾಡಿದಾಳೆ ಅನ್ನೋ ಸತ್ಯ ಗೊತ್ತಾಗೋದು ಯಾವಾಗ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.